Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ವೈಶಾಲಿ ಮತ್ತು ಸಿದ್ಧಾರ್ಥ್ ಇಬ್ಬರಿಗೂ ಈ ಮದುವೆ ಇಷ್ಟವಿಲ್ಲದಿದ್ದರೂ ಅಪ್ಪ ಅಮ್ಮನ ಬಲವಂತಕ್ಕೆ ಇವರು ಮದುವೆಯಾಗುತ್ತಾರೆ. ಅವರ ಮೊದಲ ರಾತ್ರಿ ದಿನ ಸಿದ್ಧಾರ್ಥ್ ವೈಶಾಲಿಯನ್ನು ಮಾತನಾಡಿಸುವುದಲ್ಲ, ಕನಿಷ್ಠ ಪಕ್ಷ ನೋಡಲೂ ಇಲ್ಲ. ವೈಶಾಲಿ ಸಿದ್ಧಾರ್ಥ್ ಜೊತೆ ಹೊಂದಿಕೊಳ್ಳಲು ಪ್ರಯತ್ನಿಸುತ್ತಾಳೆ. ಆದರೆ ಸಿದ್ಧಾರ್ಥ್ ಮಾತ್ರ ಯಾರೋ ಅಪರಿಚಿತಳು ಅನ್ನುವ ರೀತಿಯಲ್ಲಿ ನೋಡುತ್ತಿರುತ್ತಾನೆ. ಯಾಕೆ ಸಿದ್ಧಾರ್ಥ್ ಈ ರೀತಿ ಮಾಡುತ್ತಿರುವುದು? ಸಿದ್ಧಾರ್ಥ್ ಯಾರನ್ನಾದರೋ ಲವ್ ಮಾಡಿದ್ದಾನಾ ಯಾಕೆ ಎಂದು ತಿಳಿದುಕೊಂಡ ವೈಷ್ಣವಿ ಶಾಕ್. ಇಷ್ಟವಿಲ್ಲದೆ ಮದುವೆಯಾದ ಇವರಿಬ್ಬರು ಒಂದಾಗುತ್ತಾರಾ? ಏನಾಗಲಿದೆ ಮುಂದೆ? ಬನ್ನಿ ನೋಡೋಣ. ಒಲವು ಭಾಗ 1. ಮದುವೆ ನಡೆಯುವಾಗ ಗಂಡನಾಗುವವನನ್ನು ವೈಶಾಲಿ ನೋಡುವ ಉತ್ಸುಕತೆ ತೋರಿರಲಿಲ್ಲ. ಅಂತೂ ಇಂತೂ ಶಾಸ್ತ್ರ ಎಲ್ಲ ಮುಗಿದು ಮದುವೆಯಾಗಿ ಸಿದ್ಧಾರ್ಥ್ ಮನೆಯ ದೀಪ ಬೆಳಗಲು ಬಂದಿದ್ದಾಗಿತ್ತು. ಅಂದು ವೈಶಾಲಿ ಹಾಗೂ ಸಿದ್ಧಾರ್ಥ್ನ ಮೊದಲ ರಾತ್ರಿ. ಮಧುರ ನೆನಪುಗಳನ್ನೇನೂ ಮೂಡಿಸದೆ ನಿರಾಸವಾಗಿತ್ತು. ವೈಶಾಲಿ ಮನದಲ್ಲಿ ಯೋಚಿಸುತ್ತಿದ್ದಳು, ತಾಳಿ ಕಟ್ಟಿ ತನ್ನ ಕೆಲಸ ಪೂರೈಸಿದ ಮಹಾಶಯನಿಗೆ ಹೆಂಡತಿಯೊಂದಿಗೆ ಹೇಗೆ ನಡೆದುಕೊಳ್ಳುವುದು ಗೊತ್ತಿಲ್ಲದಿದ್ದರೆ ಮದುವೆ ಹೇಗಾದ? ಏನಿರಬಹುದು ಕಾರಣ? ಕಾರಣವೇನೋ? ನಾನೇನು ಈತನನ್ನು ಮದುವೆಯಾಗುವೆ ಎಂದು ಹಠ ಹಿಡಿದಿರಲಿಲ್ಲ. ಅತ್ತಿದ್ದನ ಇವನೇ ಬೇಕು ಅಂತ? ಪ್ರಶ್ನೆಗಳ ಸುರಿಮಳೆ ವೈಶಾಲಿಯ ಮನದಲ್ಲಿ. ಇನ್ನೂ ಕೊನೆಯ ವರ್ಷದ MSc ಓದುತ್ತಿರುವೆ. ಅಪ್ಪ ಅಮ್ಮನ ಬಲವಂತಕ್ಕೆ ಈತನನ್ನು ಮದುವೆಯಾದೆ. ಇವನಿಗೂ ಈ ಮದುವೆ ಇಷ್ಟ ಇಲ್ವಾ? ಹಾಗಿದ್ದರೆ ಏಕೆ ನನ್ನ ಮದುವೆಯಾಗಲು ಒಪ್ಪಿದ? ಏನಿದೆ ಇವನ ಮನದಲ್ಲಿ? ಹೀಗೆ ಆಲೋಚನೆ ಮಾಡುತ್ತಲೇ ಬೆಳಗು ಮಾಡಿದಳು. ಬೆಳಗಿನ ಜಾವ ವೈಶಾಲಿಗೆ ನಿದ್ದೆ ಹತ್ತಿತ್ತು. ವೈಶಾಲಿ ಕಣ್ಬಿಟ್ಟಾಗ ಸಿದ್ಧಾರ್ಥ್ ಕನ್ನಡಿಯ ಮುಂದೆ ನಿಂತು ತಲೆ ತೀಡುತ್ತಿದ್ದ. ವೈಶಾಲಿಗೆ ಇರಿಸುಮುರುಸಾಯಿತ್ತು. ಆಗಲೇ 9 ಗಂಟೆ. ಸಿದ್ಧಾರ್ಥ್ ಎಬ್ಬಿಸಬಹುದಿತ್ತು. ಅವನಿಗೆ ಅಹಂ ಇರಬೇಕು ಎಂದುಕೊಂಡಳು. ವೈಶಾಲಿ ಮುಜುಗರದಿಂದಲೇ ಎದ್ದಳು. ಎದ್ದವಳೇ ತನ್ನ ಬಟ್ಟೆ ತೆಗೆದುಕೊಂಡು ಸ್ನಾನದ ಕೋಣೆಯತ್ತ ನಡೆದಳು. ವೈಶಾಲಿ ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ಆತ ರೂಮ್ನಲ್ಲಿ ಇರಲಿಲ್ಲ. ಎಲ್ಲಿಗೆ ಹೋದ ಎಂದುಕೊಂಡು ತಾನು ಸಿದ್ಧಳಾಗೆ ಕೆಳಗೆ ಇಳಿದಳು. ಅತ್ತೆ ಹೇಳಿದರು, ಸಿದ್ಧಾರ್ಥ್ ತಿಂಡಿ ತಿಂದು ಆಫೀಸ್ಗೆ ಹೋದ, ಹಾಗೆ ನಿಮ್ಮ ಮಾವನವರು ತಿಂಡಿ ತಿಂದು ಹೋದರು. ನಾನು ನಿನಗಾಗಿ ಕಾಯುತ್ತಿರುವೆ, ಬಾ, ಇಬ್ಬರೂ ತಿಂಡಿ ತಿನ್ನೋಣ ಎಂದರು. ವೈಶಾಲಿ ತಿಂಡಿ ತಿನ್ನುತ್ತಾ, ನಾಳೆಯಿಂದ ನಾನು ಕಾಲೇಜ್ಗೆ ಹೋಗುವೆ ಎಂದಳು ಅತ್ತೆಗೆ. ಆಗ ರಾಧಾ ಅವರು, ಆಯಿತು, ಖಂಡಿತ ಹೋಗು, ನಾವ್ಯಾರೂ ಅಡ್ಡಿಪಡಿಸುವುದಿಲ್ಲ. ನಿಮ್ಮ ತಂದೆ ತಾಯಿ ಅದನ್ನು ಮದುವೆಗೆ ಮೊದಲೇ ನಮಗೆ ಹೇಳಿದ್ದಾರೆ ಎಂದರು. ಅಳುಕುತ್ತಲೇ ವೈಶಾಲಿ, ಅತ್ತೆ, ನಾನು ನಿಮ್ಮ ಮಗನ ಬಗ್ಗೆ ಕೇಳಬಹುದಾ ಎಂದಳು. ಓ, ಅದಕ್ಕೇನಂತೆ, ಧಾರಾಳವಾಗಿ ಕೇಳು ಎಂದರು ರಾಧಾ.
ನಿಮ್ಮ ಮಗ ಜಾಸ್ತಿ ಮಾತನಾಡಲ್ವಾ ಎಂದಳು. ಮನದಲ್ಲಿ ಬೇರೆ ಪ್ರಶ್ನೆಗಳಿದ್ದರೋ ಹೇಕೋ ರಾಧಾ ಅವರ ಮೊಗದಲ್ಲಿದ್ದ ಸಂತಸ ಗಮನಿಸಿ ಅವರಿಗೇಕೆ ನೋವು ಉಂಟು ಮಾಡುವುದು ಎಂದು ಬರೀ ಅಷ್ಟೇನೇ ಕೇಳಿದಳು. ಆಗ ರಾಧಾ ಅವರು, ಮಾತನಾಡ್ತಾನೆ, ಸ್ವಲ್ಪ ಮೂಡಿ ಅಷ್ಟೆ, ನಿನ್ನೊಂದಿಗೆ ಮಾತನಾಡ್ಲಿಲ್ವಾ ಎಂದರು. ಮಾತನಾಡಿದರು, ಆದರೆ ನಾನು ಎಷ್ಟು ಕೇಳುವೆ ಅಷ್ಟಕ್ಕೆ ಉತ್ತರ ಕೊಟ್ಟರು, ಅದಕ್ಕೆ ಕೇಳಿದೆ ಎಂದಳು. ಇನ್ನು ಮುಂದೆ ಒಂದೇ ಮನೆಯಲ್ಲಿ ಒಂದೇ ಕೋಣೆಯಲ್ಲಿ ಇರುವುದರಿಂದ ನಿಮ್ಮಿಬ್ಬರಿಗೂ ಒಳ್ಳೆಯ ಹೊಂದಾಣಿಕೆ ಏರ್ಪಡುವುದು ಬಿಡು, ಯೋಚಿಸಬೇಡ ಎಂದರು. ಅರೆ, ಇದೇನಿದು, ಒಂದೇ ದೋಸೆ ಸಾಕಾ ನಿನಗೆ ಎನ್ನುತ್ತಾ ಇನ್ನೊಂದು ಹಾಕಿ ಭಟ್ರೆ ಎಂದರು ರಾಧಾ. ಆದರೆ ವೈಶಾಲಿ, ಬೇಡ ಅಮ್ಮ, ನನಗೆ ಹಸಿವೇ ಇಲ್ಲ ಎಂದಳು. ರಾಧಾ ಬಲವಂತ ಮಾಡಿದ್ದಕ್ಕೆ ಅರ್ಧ ತಿಂದಳು. ನಂತರ ಜ್ಯೂಸ್ ಕುಡಿದು ಮೇಲೆದ್ದು ಬಂದು ಸೋಫಾದಲ್ಲಿ ಕುಳಿತುಕೊಳ್ಳುತ್ತಾ ಅತ್ತೆಗೆ ಹೇಳಿದಳು, ಅಮ್ಮ, ನಾನು ನಮ್ಮ ಮನೆಗೆ ಹೋಗಿ ನನ್ನ ಪುಸ್ತಕಗಳನ್ನು ತರ್ಲಾ ಎಂದಳು. ಸಂಜೆ ಹೋದರಾಗದೆ ಎಂದರು. ಇಲ್ಲ, ಈಗ ಹೋಗಿ ಸಂಜೆಗೆ ಮರಳುವೆ ಎಂದಳು. ಸರಿ, ಹಾಗಾದರೆ ಬೇಗ ಬಂದು ಬಿಡು ಎಂದರು. ಆಯಿತು ಎಂದು ಸಿದ್ಧವಾದಳು. ರಾಧಾ ಕಾರು ಚಾಲಕನಿಗೆ ಹೇಳಿ ವೈಶಾಲಿಯನ್ನು ಮನೆಗೆ ಬಿಟ್ಟು ಬಾ ಎಂದರು. ಆಯಿತು ಎಂದನು ಚಾಲಕ. ನಂತರ ವೈಶಾಲಿ ತನ್ನ ತವರು ಮನೆಗೆ ಮರಳಿದಳು. ವೈಶಾಲಿಯ ತಾಯಿ ವೈಶಾಲಿಯನ್ನು ನೋಡಿ, ಇದೇನಿದು, ಒಬ್ಳೇ ಬಂದಿದ್ದೀಯಾ, ಎಲ್ಲಿ ಸಿದ್ಧಾರ್ಥ್ ಎಂದರು. ವೈಶಾಲಿಯ ತಾಯಿ ಶಾಲಿನಿ, ನೀನು ಸಿದ್ಧಾರ್ಥ್ಗೆ ಫೋನ್ ಮಾಡಿ ಕೇಳು, ನಾನು ನನ್ನ ರೂಮ್ಗೆ ಹೋಗುವೆ ಎಂದು ದಡಬಡ ಮೆಟ್ಟಿಲು ಹತ್ತಿ ಕೋಣೆ ಸೇರಿದಳು. ಅವರಮ್ಮ ಅವಳ ಹಿಂದೆಯೇ ಬಂದು ಬಾಗಿಲು ಹಾಕಿಕೊಳ್ಳುವುದನ್ನು ತಡೆದು ನಿಲ್ಲಿಸಿ, ವೈಶಾಲಿ, ನಾನು ಕೇಳಿದ್ದಕ್ಕೆ ಈಗ ಉತ್ತರ ಕೊಡೋದು ಎಂದರು. ಉತ್ತರ ಕೊಟ್ನಲ್ಲ, ಅದು ಮಹತ್ವದ್ದು. ಅಪ್ಪ ನೀನು ಮದುವೆ ಮಾಡಿಕೋ ಎಂದಿದ್ದಕ್ಕೆ ಮಾಡಿಕೊಂಡಾಯಿತು. ಇನ್ನೂ ನನ್ನ ಲೀಸ್ಟ್ನಲ್ಲಿ ಸಿದ್ಧಾರ್ಥ್ ಬಗ್ಗೆ ಹೇಳುವುದು, ವರದಿ ಒಪ್ಪಿಸುವುದರ ಬಗ್ಗೆ ಕರಾರು ಆಗಿಲ್ಲ. ನೀವುಗಳು ಮೊದಲೇ ಹೇಳಬೇಕಿತ್ತು. ಆ ಕಂಡೀಷನ್ ಈಗ ಕೇಳಿದರೆ ನನ್ನಿಂದ ಯಾವ ಉತ್ತರವೂ ಬಾರದು. ನನ್ನ ಕಾಡ್ಬೇಡಮ್ಮ, ನಿನ್ನ ಆಸೆಯಂತೆ ನನ್ನ ಮದುವೆ ಮಾಡಿಸಿದಿರಿ. ಇನ್ನೂ ನನ್ನಿಂದ ಏನಾಗಬೇಕು? ನೀನು ಹೀಗೆ ನನ್ನ ತಲೆ ತಿಂದರೆ ಸಂಜೆ ಆ ಮನೆಗೆ ಹೋಗೋಣ ಎಂದುಕೊಂಡಿರುವೆ, ಆದರೆ ಈಗಲೇ ಹೊರಡುವೆ ಎಂದಳು ಕೋಪದಿಂದ ವೈಶಾಲಿ ಅವರಮ್ಮನಿಗೆ. ಅದೇನೇ ಹಾಗಾಡ್ತೀಯಾ? ನಾವು ನಿನ್ನ ವೈರಿಗಳ? ಸಿದ್ಧಾರ್ಥ್ ಒಳ್ಳೆಯವನು, ಅವರ ತಂದೆ ತಾಯಿ ತುಂಬಾ ಒಳ್ಳೆಯವರು. ಸಿದ್ಧಾರ್ಥನಿಗೆ ಒಂದು ಕೆಟ್ಟ ಚಟವೂ ಇಲ್ಲ. ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುವನು ಎಂದುಕೊಂಡು ಮದುವೆ ಮಾಡಿರುವೆವು. ನೀನು ಒಂದು ಮಾತು ಬಂದರೆ ಸಮಾಧಾನವಾಗಿ ತೆಗೆದುಕೊಳ್ಳಬೇಕು, ತಿರುಗಿ ಮಾತನಾಡಬಾರದು, ಎಲ್ಲರೊಂದಿಗೆ ಹೊಂದಿಕೊಂಡು ಹೋಗಬೇಕು. ಅವರ ವರದಿ ಇನ್ನೂ ಪೂರ್ತಿಯಾಗಿರಲಿಲ್ಲ. ಅದನ್ನು ಅರ್ಧಕ್ಕೆ ವೈಶಾಲಿ ತಡೆದು, ಅಮ್ಮ, ನನಗೆ ನೀನು ಉಪದೇಶ ಮಾಡಿದ್ದು ಸಾಕು, ನೀವು ನನಗೆ ಒಳ್ಳೆಯದೇ ಮಾಡಿರುವಿರಿ. ನಾನು ಈಗ ಕೆಲ ಹೊತ್ತು ಒಂಟಿಯಾಗಿರಬೇಕು ಎನ್ನುತ್ತಾ ಬಾಗಿಲು ಹಾಕಿಕೊಂಡು ಹಾಸಿಗೆ ಮೇಲೆ ದುಪ್ಪನೆ ಬಿದ್ದಳು. ಮನದಲ್ಲಿ ಅಡಗಿದ್ದ ಅಸಹನೆ, ದಿಗಿಲು, ತಳಮಳ, ಕೋಪ ಭೋರ್ಗರೆದು ಕಡಲಾಯಿತು.
ನಾನು ಏನು ತಪ್ಪು ಮಾಡಿದೆ? ಅಪ್ಪ ಅಮ್ಮನ ಮಾತು ಕೇಳಿ ತಪ್ಪು ಮಾಡಿದ್ನಾ? ನನ್ನ ಮುಂದಿನ ಜೀವನದ ಬಗ್ಗೆ ಕಂಡ ಕನಸುಗಳೆಲ್ಲ ಕತ್ತಲೆಯಲ್ಲಿ ಕಳೆದು ಹೋದ ಹಾಗಾಯಿತಲ್ಲ. ನಮ್ಮ ಸ್ನೇಹಿತರಲ್ಲಿ ಇಷ್ಟು ಬೇಗ ಮದುವೆಯಾಗಲ್ಲ ಎಂದು ಬೀಗಿದೆ. ಆದರೆ ಎಲ್ಲರಿಗಿಂತ ನಾನೇ ಮೊದಲು ಹರಕೆಯ ಕುರಿಯಾದಂತಾಯಿತು. ಸ್ವತಂತ್ರವಾಗಿ ಜಗತ್ತು ಸುತ್ತಬೇಕೆಂಬ ಆಸೆ, ನಿರ್ಗತಿಕರಿಗೆ ಅಸಬಲರಿಗೆ ಧ್ವನಿಯಾಗುವಂಥ ಏನಾದರೂ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಬೇಕೆಂಬ ತುಡಿತ ಮನದಲ್ಲಿಯೇ ಭಸ್ಮವಾಯಿತೆ. ಅನಾಥಾಲಯದಲ್ಲಿ ಹಾಗೂ ದೂರದ ಊರಾದ ಸಿಮ್ಲಾ ಮನಾಲಿಗಳಲ್ಲಿ ಬೇಸಿಗೆ ಶಿಬಿರಕ್ಕೆ ಬರುವ ಮಕ್ಕಳಿಗೆ ತನಗೆ ಗೊತ್ತಿರುವ ವಿದ್ಯೆ ಹೇಳಿಕೊಡಲು ಸ್ವಯಂ ಸೇವಕಿಯ ಕೆಲಸ ಮಾಡಲು ಒಪ್ಪಿಕೊಂಡಿದ್ದಳು. ಮುಂದೊಂದು ದಿನ ಅನಾಥ ಮಕ್ಕಳಿಗಾಗಿಯೇ ಶಾಲೆ ತೆಗೆಯುವ ಕನಸು ಮನದಲ್ಲಿ ಇತ್ತು. ಈಗ ಇಂಥ ಕನಸುಗಳಿಗೆ ಬೆಲೆ ಎಲ್ಲಿ? ಒಂದು ರೀತಿಯ ಅತಂತ್ರ ಬದುಕಾಯಿತಾ? ನನ್ನ ಭಾವನೆಗಳಿಗೆ ಧಕ್ಕೆಯಾಗಿದೆ. ಏನು ಮಾಡಲಿ? ಕಾಲೇಜ್ನಲ್ಲಿ ಸುಶಾಂತ್, ಸಾಕೇತ್ನಂತೂ ನಮಗಿಂತ ಸೀನಿಯರ್. ಅವನು ನನಗಾಗಿ ಏನೆಲ್ಲ ಮಾಡಲು ತಯಾರಿದ್ದ. ಎಷ್ಟು ಸಾರಿ ಪ್ರೇಮ ಭಿಕ್ಷೆ ನೀಡು ಎಂದು ಹಿಂದೆ ಬಿದ್ದಿದ್ದನು. ಅವನಿಗೆ ಬೇಡ, ಬರೀ ಸ್ನೇಹಿತರಾಗಿರೋಣ ಎಂದಿದ್ದೆ. ಇನ್ನು ಸುಶಾಂತ್ ನಮ್ಮ ಕ್ಲಾಸ್ಗೆ ಅವನು ಪ್ರತಿದಿನ ನನ್ನ ಸೆಳೆಯಲು ಏನಾದರೊಂದು ಹೊಸ ಸಂಗತಿ ಹುಡುಕಿ ಅದರಿಂದ ನನ್ನ ಮನ ಗೆಲ್ಲಲು ಪ್ರಯತ್ನಿಸುತ್ತಲೇ ಇರುವನು. ಅವನಿಗೂ ನಾನು ಯಾವ ರೀತಿಯಿಂದಲೋ ಪ್ರೋತ್ಸಾಹಿಸಲಿಲ್ಲ. ಅಪ್ಪ ಅಮ್ಮ ಇಂಥ ವಿಚಿತ್ರ ಮನುಷ್ಯನ ಕತ್ತಿಗೆ ನನ್ನ ಕಟ್ಟುವರು ಎಂದು ಗೊತ್ತಿದ್ದರೆ ನಾನು ಸಾಕೇತ್ನನ್ನಾದರೂ ಸರಿಯಾಗಿ ನೋಡಲಾರಂಭಿಸುತ್ತಿದ್ದೆ. ನನ್ನ ಜೀವನ ಹರಳುವ ಮೊದಲೇ ಮುರಿದು ಹೋದ ಅನುಭವ. ಏನು ಮಾಡಲಿ? ನನ್ನ ಕನಸುಗಳು ಹೀಗೆ ಅವಳ ಲಹರಿ ಸಾಗಿತ್ತು. ತಂದೆ ರಘುರಾಮ್ ಬಂದು ಬಾಗಿಲು ತಟ್ಟಿದಾಗ ಇಹಲೋಕಕ್ಕೆ ಬಂದಳು ವೈಶಾಲಿ. ಮಗು ಮಗು ವೈಶಾಲಿ, ಬಾಗಿಲು ತೆಗೆಯಮ್ಮ ಎಂದರು ತಂದೆ. ತಡಬಡಯಿಸಿ ಎದ್ದು ಮುಖ ತೊಳೆದು ಟವಲ್ನಿಂದ ಸರಿಯಾಗಿ ಮುಖ ಒರೆಸಿಕೊಂಡು ಬಾಗಿಲು ತೆಗೆದು ಏನಪ್ಪ ಎಂದಳು. ನೀನು ಬಂದಾಗಿಂದ ಬಾಗಿಲು ಹಾಕಿಕೊಂಡು ಕುಳಿತಿರುವಿಯಂತೆ, ಏನಾಯಿತು? ನಿಮ್ಮ ಅತ್ತೆ ಮಾವ ಅಥವಾ ಸಿದ್ಧಾರ್ಥ ಏನಾದ್ರೂ ಅಂದ್ರಾ? ಏನಾಯಿತು ಹೇಳು ವೈಶಾಲಿ ಎಂದರು ರಘುರಾಮ್ ಮಗಳಿಗೆ. ಅಪ್ಪ, ನನಗ್ಯಾರೂ ಏನೂ ಅಂದಿಲ್ಲ. ನಾನು ನನ್ನ ಕೋಣೆ ಮಿಸ್ ಮಾಡಿಕೊಳ್ಳುತ್ತಿದ್ದೆ, ಅದಕ್ಕೆ ಕೆಲ ಹೊತ್ತು ಒಂಟಿಯಾಗಿ ಮಲಗಿದೆ ಅಷ್ಟೇ, ಇನ್ನೇನೂ ಇಲ್ಲ ಎಂದಳು. ಮತ್ತೆ ನಿಮ್ಮ ಅಮ್ಮ ಏನೇನೋ ಹೇಳಿದ್ಲಲ್ಲ ಎಂದರು. ಅಪ್ಪ, ಅದನ್ನ ಅಮ್ಮನ್ನೇ ಕೇಳಿ ಎಂದಳು. ಹೋಗ್ಲಿ ಬಿಡು, ನಿನ್ನ ಮನಸ್ಸಿಂದ ಖುಷಿಯಾಗಿದೆಯಲ್ಲ ಈ ಮದುವೆಯಿಂದ, ನನಗೆ ಅಷ್ಟೇ ಸಾಕು. ಶಾಲಿನಿ, ತಟ್ಟೆ ಹಾಕೋಕೆ ಹೇಳು ಭಟ್ರಿಗೆ, ಊಟ ಮಾಡೋಣ ಎಂದು ಕೆಳಗಡೆ ಇದ್ದ ಹೆಂಡತಿಗೆ ಕೂಗಿ ಹೇಳಿದ್ದರು. ಬಾಮ್ಮ ವೈಶಾಲಿ, ಊಟ ಮಾಡೋಣ ಎಂದರು. ಅವಳಿಗೆ ಊಟ ಮಾಡುವ ಮನಸ್ಸಿಲ್ಲದಿದ್ದರೂ ಅಪ್ಪನ ಮನಸ್ಸ್ಯಾಕೆ ನೋಯಿಸುವುದು ಎಂದು ಹೋದಳು. ಹಿಡಿದಷ್ಟು ಊಟ ಮಾಡಿದಳು. ಊಟವಾದ ನಂತರ, ಅಪ್ಪ, ನಾನು 4 ಗಂಟೆಗೆ ಆ ಮನೆ ಕಡೆಗೆ ಹೋಗುವೆ, ನಾಳೆಯಿಂದ ಕಾಲೇಜಿಗೆ ಹೋಗುವ ತಯಾರಿ ಮಾಡಬೇಕು ಎಂದಳು. ಸರಿ, ಹಾಗೆ ಮಾಡು, ನಿನ್ನ ಕಾರನ್ನು ತೆಗೆದುಕೊಂಡು ಹೋಗು, ನಿನಗೆ ಓಡಾಡಲು ಸರಿ ಹೋಗುವುದು ಎಂದರು. ಅತ್ತೆ ಮಾವ ಏನಾದರೂ ಅಂದರೆ ಎಂದು ಸಂದೇಹ ವ್ಯಕ್ತಪಡಿಸಿದಳು ವೈಶಾಲಿ. ಏನಿಲ್ಲ, ನಾನು ಹೇಳುವೆ, ರವಿಶಂಕರ್ಗೆ ಕರೆ ಮಾಡಿ ನನ್ನ ಮಗಳಿಗೆ ನಾನು ಓಡಾಡಲು ಅನುಕೂಲವಾಗಲೆಂದು ಕಾರು ಕಳಿಸಿರುವೆ ಅಂತ. ನೀನೇನೂ ಯೋಚಿಸಬೇಡ ಎಂದರು ರಘುರಾಮ್. ಮಧ್ಯಾಹ್ನ ರವಿಶಂಕರ್ ಊಟ ಮಾಡಲು ಬಂದಾಗ ಸೊಸೆ ಕಾಣದ್ದನ್ನು ನೋಡಿ ಹೆಂಡತಿ ರಾಧಾಳಲ್ಲಿ ಕೇಳಿದಾಗ ಅವಳು ಪುಸ್ತಕ ತೆಗೆದುಕೊಂಡು ಬರಲು ಅವರ ತಂದೆ ಮನೆಗೆ ಹೋಗಿರುವಳು ಎಂದು ಗೊತ್ತಾಗಿ ರವಿಯವರು, ಏನು ನಿನ್ನ ಮಗ ವೈಶಾಲಿಯೊಂದಿಗೆ ನಯವಾಗಿ ಮಾತುಕತೆ ಮಾಡಿದನಂತ, ಏನೆಂದಳು ವೈಶಾಲಿ ಎಂದರು. ಆಗ ರಾಧಾ, ಅದೇನೋ ಗೊತ್ತಿಲ್ಲ, ಅವಳು ಅದರ ಬಗ್ಗೆ ಏನೂ ಹೇಳಲಿಲ್ಲ, ಆದರೆ ನಿಮ್ಮ ಮಗ ಮಾತನಾಡುವುದು ಕಡಿಮೆನಾ ಎಂದಳು ಎಂದರು ಗಂಡನಿಗೆ ರಾಧಾ. ಇದರಲ್ಲೇ ಗೊತ್ತಾಗುತ್ತಿದೆಯಲ್ಲ ಬಿಡು, ಅವನು ಅವಳೊಂದಿಗೆ ಮಾತನಾಡಿಲ್ಲವೆಂದು. ಇಂದು ರಾತ್ರಿ ನಿನ್ನ ಮಗನಿಗೆ ಕೂರಿಸಿಕೊಂಡು ಬುದ್ಧಿ ಹೇಳು ಎಂದರು ರವಿಶಂಕರ್. ಆದರೆ ನೀವೂ ಒಂದು ಮಾತು ಹೇಳಿ ಎಂದರು ಗಂಡನಿಗೆ. ಹೇಳುವೆ ಎಂದು ವಾಪಸ್ ಆಫೀಸ್ಗೆ ಹೋದರು. ವೈಶಾಲಿ 5 ಗಂಟೆಗೆ ಬಂದಳು ಅತ್ತೆ ಮನೆಗೆ. ರಾಧಾ ಅವರು ಶಾಲಿನಿ ರಘುರಾಮ್ ಅವರ ಬಗ್ಗೆ ವಿಚಾರಿಸಿದರು. ಮನೆಯಲ್ಲಿ ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ ಎಂದರು ಅತ್ತೆ. ಹಾ ಅಮ್ಮ ಎಂದಳು ಚುಟುಕಾಗಿ. ನಂತರ ರಾಧಾ ಅವರು, ವೈಶಾಲಿಗೆ ಬಿಸ್ಕೆಟ್ ಜ್ಯೂಸ್ ಕೊಡಿ ಭಟ್ರೆ ಎಂದರು. ಭಟ್ಟರು ತಂದಿಟ್ಟು ಹೋದರು. ಅಮ್ಮ, ನನಗೆ ಜ್ಯೂಸ್ ಸಾಕು ಎಂದಳು. ಅತ್ತೆಯ ಜೊತೆ ಸೇರಿ ಲಘು ಉಪಹಾರ ಮುಗಿಸಿ, ಅಮ್ಮ, ನಾನು ನನ್ನ ಕೋಣೆಗೆ ಹೋಗ್ಲಾ, ಈ ಪುಸ್ತಕಗಳನ್ನು ಜೋಡಿಸಬೇಕು ಎಂದಳು. ಆಯಿತು ಹೋಗು ಎಂದರು ರಾಧಾ. ಜೊತೆಗೆ ಇನ್ನೂ ಒಂದು ಮಾತು ಹೇಳಿದರು ವೈಶಾಲಿಗೆ. ನೀನು ಅಳುಕುತ್ತಾ ಇಲ್ಲವೇ ಏನಂತಾರೋ ಎಂಬ ಭೀತಿಯಿಂದ ಈ ಮನೆಯಲ್ಲಿ ಇರಬೇಡ. ಈ ಮನೆ ನಿಂದು. ಈಗ ನೀನು ಈ ಮನೆ ಸೊಸೆಯಷ್ಟೇ ಅಲ್ಲ, ನಮ್ಮ ಮನೆ ಮನಗಳ ಬೆಳಗಲು ಬಂದ ನಂದಾದೀಪ. ನಿನ್ನ ತಂದೆ ತಾಯಿ ಜೊತೆ ಹೇಗಿದ್ದೀಯೋ ಹಾಗೆ ಇಲ್ಲೂ ಇರು, ಆಯಿತಾ? ನಿನಗೆ ಫ್ರೀ ಇದ್ದಾಗ ನಾನು ನೀನು ಕ್ಯಾರಂ, ಬಾಸ್ಕೆಟ್ಬಾಲ್, ಬ್ಯಾಡ್ಮಿಂಟನ್ಗಳನ್ನು ಆಡೋಣ ಎಂದರು. ಎಲ್ಲದಕ್ಕೂ ತಲೆ ಆಡಿಸಿ ಮೆಟ್ಟಲು ಹತ್ತಲು ಆರಂಭಿಸಿದಳು. ಅಂದು ರಾತ್ರಿ ಊಟವಾದ ಮೇಲೆ ಅತ್ತೆ ಮಾವನಿಗೆ, ನಾನು ಮಲಗಲು ಹೋಗುವೆ, ನಾಳೆ ನಾನು ಕಾಲೇಜಿಗೆ ಹೋಗಲು ಬೇಗ ಹೇಳಬೇಕು, ಅದಕ್ಕೆ ಬೇಗ ಮಲಗುವೆ ಎಂದಳು. ಅತ್ತೆ ಮಾವ ಸರಿಯಮ್ಮ, ಶುಭರಾತ್ರಿ ಎಂದರು. ತಾನು ಅವರಿಗೆ ಶುಭರಾತ್ರಿ ಹೇಳಿ ಮೆಟ್ಟಲು ಹತ್ತಿ ಹೋದಳು. ಸಿದ್ಧಾರ್ಥ್ನು ಮೆಟ್ಟಲು ಹತ್ತುತ್ತಿದ್ದ. ಆಗ ರವಿಶಂಕರ್, ಒಂದು ನಿಮಿಷ ಬಾ ಇಲ್ಲಿ ಸಿದ್ಧಾರ್ಥ್, ನಿನ್ನೊಂದಿಗೆ ಮಾತನಾಡಬೇಕಿದೆ ಎಂದರು. ಅಪ್ಪ, ನನಗೆ ನಿದ್ದೆ ಬರುತ್ತಿದೆ, ನಾಳೆ ಮಾತನಾಡಿ. ಅಷ್ಟಕ್ಕೂ ಏನು ಮಾತನಾಡಬೇಕೆಂದಿರುವ ವಿಷಯ ಎಂದನು.
ನೀನು ಬಂದು ಕುಳಿತರೆ ಯಾವ ವಿಷಯ ಎಂದು ಗೊತ್ತಾಗುತ್ತದೆ ಎಂದರು. ರವಿಶಂಕರಿಗೆ ಹೇಳಿ ಎಂದು ಅಸಮಾಧಾನದಿಂದ ಕುಳಿತುಕೊಂಡನು. ತಂದೆ ತಾಯಿಯ ಉಪದೇಶ ಅರ್ಧ ಗಂಟೆಯಲ್ಲಿ ಮುಗಿಯಿತು. ನಂತರ ನಾನು ಹೋಗಬಹುದಾ ಇನ್ನು ಎಂದನು. ಸರಿ ಎಂದರು ಇಬ್ಬರು. ರೂಮ್ಗೆ ಬಂದು ಹಾಸಿಗೆ ಮೇಲೆ ವೈಶಾಲಿಗೆ ಬೆನ್ನು ಮಾಡಿ ಕುಳಿತಿದ್ದನು. ವೈಶಾಲಿ ಇನ್ನೂ ಮಲಗಿರಲಿಲ್ಲ. ಅವಳು ಸ್ನೇಹಿತೆಗೆ ಕರೆ ಮಾಡಿ ನಾಳೆ ತಾನು ಕಾಲೇಜಿಗೆ ಬರುವ ಬಗ್ಗೆ ಹೇಳುತ್ತಿದ್ದಳು. ನಂತರ ಬುಕ್ಸ್ ಜೋಡಿಸಿಕೊಳ್ಳುತ್ತಿದ್ದಾಗ ಸಿದ್ಧಾರ್ಥ್ ರೂಮ್ ಒಳಗೆ ಪ್ರವೇಶಿಸಿದ. ಇದ್ದಕ್ಕಿದ್ದಂತೆಯೇ ಆತ ಅವಳ ಹೆಸರಿಡಿದು ಕೂಗಿದ. ಅಂತೂ ಇವನಿಗೆ ನನ್ನ ಹೆಸರಾದರೂ ಗೊತ್ತಿದೆಯಲ್ಲ, ಅದೇ ನನ್ನ ಪುಣ್ಯ ಎಂದುಕೊಂಡಳು. ಏನು ಹೇಳಿ ಎಂದಳು. ನಾನು ನಿಮ್ಮೊಂದಿಗೆ 5 ನಿಮಿಷ ಮಾತನಾಡಬೇಕು ಎಂದೆನು. ಮಾತನಾಡಿ ಎಂದಳು. ಆಗ ಸಿದ್ಧಾರ್ಥ್ ತನ್ನ ಮನದ ಮಾತುಗಳಿಗೆ ಧ್ವನಿ ಕೊಟ್ಟ. ಸಿದ್ಧಾರ್ಥ್ ಅವಳಿಗೆ ಬೆನ್ನು ಮಾಡಿ ಕುಳಿತು ತನ್ನ ಮನದಲ್ಲಿ ಹೆಪ್ಪುಗಟ್ಟಿದ ಮಂಜುಗಡ್ಡೆಯನ್ನು ನೀರಾಗಿ ಹೊರಚೆಲ್ಲಿದನು. ನಾನು ಮದುವೆಯಾಗಿರುವುದು ನಮ್ಮ ತಂದೆ ತಾಯಿಯ ಒತ್ತಾಯಕ್ಕೆ ಮಣಿದು. ಸದ್ಯಕ್ಕೆ ನನ್ನಲ್ಲಿ ಪ್ರೀತಿ ಪ್ರೇಮಗಳಿಗೆ ಸಮಯವಿಲ್ಲ ಹಾಗೂ ನಂಬಿಕೆಯೂ ಇಲ್ಲ. ನಾವಿಬ್ಬರೂ ಸಂಬಂಧಿಕರಿಗೆ ಹಾಗೂ ಸಮಾಜದ ಮುಂದೆ ಅಷ್ಟೇ ದಂಪತಿಗಳು. ನಾನು ಮುಂದಿನ ವರುಷ USಗೆ ಹೋಗಬೇಕೆಂದಿರುವೆ. ಆಗ ನೀವು ನನ್ನೊಂದಿಗೆ ಬನ್ನಿ. ಅಲ್ಲಿ ನೀವು ಒಂದು ಕೆಲಸ ಹುಡುಕಿಕೊಳ್ಳಬಹುದು. ನಂತರ ಇಬ್ಬರೂ ನಮ್ಮ ಈ ಬಂಧನದಿಂದ ಮುಕ್ತರಾಗೋಣ. ಸದ್ಯಕ್ಕೆ ನಾವಿಬ್ಬರೂ ಹೊಂದಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇವೆ ಎಂದು ನಮ್ಮ ತಂದೆ ತಾಯಿಗೆ ಮನವರಿಕೆ ಆಗುವಂತೆ ನಡೆದುಕೊಳ್ಳೋಣ. ಏಕೆಂದರೆ ಅವರಿಗಾಗಿಯೇ ಮದುವೆಯಾಗಿದ್ದು, ಅವರು ಸಂತೋಷದಿಂದ ಇರಬೇಕು ಅಲ್ವಾ ಎಂದೆನೋ. ಆಗ ವೈಶಾಲಿ ಕುದಿಯುತ್ತಾ ಮನದಲ್ಲಿ, ಹೆಸರಿಗೆ ಮದುವೆಯಾಗಿದ್ದರೆ ನಾನೇ ಹೇಗಾಗಬೇಕಿತ್ತು? ಬೇರೆ ಹುಡುಗಿ ಸಿಗುತ್ತಿರ್ಲಿಲ್ವಾ? ಕಣ್ಣು ಕಾಣದ ಇಲ್ಲವೇ ಮಾತು ಬಾರದವಳನ್ನು ಮದುವೆಯಾಗಿದ್ದರೆ ಅಂಥವಳ ಬಾಳಾದರೂ ಬೆಳಗುತ್ತಿತ್ತು. ಇವನ ಎಲ್ಲ ಆಟಗಳನ್ನು ನೋಡಿಯೂ ಸುಮ್ಮನೆ ಇರುತ್ತಿದ್ದಳು. ಒಟ್ಟಿನಲ್ಲಿ ಅಪ್ಪ ಅಮ್ಮ ನನ್ನನ್ನು ಕತ್ತಲೆ ಕೋಣೆಗೆ ನೂಕಿದರು. ನನ್ನ ಕರ್ಮ ಹೇಗಬೇಕು? ರೊಚ್ಚಿಗೆದ್ದಂತೆ ಅವಳ ಮನ ಮೌನವಾಗಿ ನಿಸ್ಸಹಾಯಕತೆಯಿಂದ ರೋಧಿಸುತ್ತಿತ್ತು. ಇವನು US ಹೋಗುವನಂತೆ, ಇವನೊಂದಿಗೆ ನಾನು ಹೋಗಬೇಕಂತೆ. ನಾನೇನೋ ಬಿಟ್ಟಿ ಬಿದ್ದಿರುವೆ ಅಂದುಕೊಂಡಿರುವನೇನೋ? ನನಗೆ ನನ್ನದೇ ಆದ ವ್ಯಕ್ತಿತ್ವವಿದೆ. ನನಗಾಗಿ ನನ್ನ ಬೇಸಿಗೆ ಶಿಬಿರ ಕೈಬೀಸಿ ಕರೆಯುತ್ತಿದೆ. ಫುಲ್ ಟೈಮ್ ಸ್ವಯಂ ಸೇವಕಿಯಾಗಿ ಶಿಮ್ಲಾದಲ್ಲಿ ಅಥವಾ ಮನಾಲಿಯಲ್ಲಿ ನಾನು ಮನೆ ಮಾಡಿಕೊಂಡು ಇದ್ದರಾಯಿತು. ಲೆಕ್ಕ ಹಾಕಿದಳು. ಅಷ್ಟರಲ್ಲಿ ಸಿದ್ಧಾರ್ಥ್ಗೆ ವೈಶಾಲಿಯಿಂದ ಯಾವುದೇ ಉತ್ತರ ಬರದ ಕಾರಣ ತನ್ನ ಮಾತು ನಿಲ್ಲಿಸಿ ಅವಳೆಡೆಗೆ ಮುಖ ತಿರುಗಿಸಿದನು. ಆಗಲೇ ಅವಳನ್ನು ಸರಿಯಾಗಿ ನೋಡಿದನು. ಹಾಗೆ ಅವನು ನೋಡುತ್ತಿರುವಾಗ, ನಾನು ನಿಮ್ಮ ಯೋಜನೆಗೆ ಒಪ್ಪದಿದ್ದರೆ ಎಂದಳು. ವೈಶಾಲಿ, ನಾನೇನೋ ನಿಮ್ಮನ್ನು ಇಲ್ಲದ ಪ್ರೀತಿ ತೋರಿಸಿ ಎಂದು ಕೇಳುತ್ತಿಲ್ಲ.
ಬರೀ ಮಾತನಾಡಲು ಆರಂಭ ಮಾಡಿದ್ದೇವೆ ಎಂದು ತಂದೆ ತಾಯಿಗಳಿಗೆ ತೋರಿಸಿದರೆ ಅವರಿಗೂ ನಂಬಿಕೆ ಹಾಗೂ ಖುಷಿಯಾಗುವುದು ಎಂದೆನೋ. ಖುಷಿಯಂತೆ ಖುಷಿ, ನನ್ನ ಮನದ ನೆಮ್ಮದಿ ಕಿತ್ತುಕೊಂಡು ಮನದಲ್ಲಿ ವೈಶಾಲಿ ಕುದಿಯುತ್ತಿದ್ದಳು. ಮುಖ ಕೋಪದಿಂದ ಕೆಂಪಗಾಗುತ್ತಿತ್ತು. ಆದರೂ ಸಿದ್ಧಾರ್ಥಿಗೆ ಉತ್ತರ ಹೇಳಿದಳು. ಸರಿ, ಹಾಗೆ ಮಾಡೋಣ ಎಂದಳು. ನಿಮ್ಮ ಮನದಲ್ಲಿ ನನ್ನ ಬಗ್ಗೆ ಅನೇಕ ಪ್ರಶ್ನೆಗಳಿರಬಹುದು. ನಾನೀಗ ಯಾವ ಪ್ರಶ್ನೆಗಳಿಗೂ ಉತ್ತರ ಕೊಡಲಾರೆ. ನಮ್ಮ ನಿಮ್ಮ ತಂದೆ ತಾಯಿಗಳ ಸ್ನೇಹ ತುಂಬಾ ಹಳೆಯದು. ಅದಕ್ಕೆ ಬೆಲೆ ಕೊಟ್ಟಾದರೂ ನಾವು ಕೆಲ ದಿನ ಚೆನ್ನಾಗಿ ಇರುವವರಂತೆ ನಟಿಸೋಣ. ಅವರ ನಂಬಿಕೆ ಗೆದ್ದು ನಂತರ ನಮಗೇನು ಬೇಕೋ ಹಾಗೆ ನಾವು ಮಾಡಿಕೊಂಡರಾಯಿತು. ಅವರಿಗಾಗಿಯೇ ಅಲ್ಲವೇ ನಾವು ಮದುವೆಗೆ ಒಪ್ಪಿದ್ದು ಎಂದೆನೋ. ವೈಶಾಲಿ ಮನದಲ್ಲಿ ಅಂದುಕೊಂಡಳು, ಹೌದು, ಈ ವಿಚಿತ್ರ ಮನುಷ್ಯ ಹೇಳುತ್ತಿರುವುದು ನಿಜವೇ. ಅಪ್ಪ ಅಮ್ಮ ತಾನೇ ಎಲ್ಲ ಹೊಂದಿಸಿ 8 ದಿನ ಮದುವೆ ಇದ್ದಾಗ ನಿನ್ನ ಮದುವೆ ಇಂಥವನೊಂದಿಗೆ ಎಂದಿದ್ದರು. ತಾನು ಏನೊಂದೂ ಅಡ್ಡಬಾಯಿ ಹಾಕದಂತೆ ಮದುವೆಯ ಕಾರ್ಡ್ ಕೂಡ ಮಾಡಿಸಿ ಇಗೋ ನೋಡು ಎಂದು ಕೈಗಿಟ್ಟಿದ್ದರು. ಆಣೆ ಪ್ರಮಾಣಗಳಲ್ಲಿ ವೈಶಾಲಿಯನ್ನು ಕಟ್ಟಿಹಾಕಿದರು. ಮದುವೆಯಿಂದ ತಪ್ಪಿಸಿಕೊಳ್ಳದಂತೆ ಎಲ್ಲೂ ಓಡದಂತೆ ಮಾಡಿದರು. ಅದಕ್ಕೆ ಸಿದ್ಧಾರ್ಥನ ಮಾತಿಗೆ ಕೊನೆಗೆ ಆಯಿತು ಎಂದಳು. ಸರಿ, ಹಾಗಿದ್ದರೆ ಗುಡ್ ನೈಟ್ ಎಂದು ತನ್ನ ಬದಿಯ ದೀಪವಾರಿಸಿ ಅವನು ಮಲಗಿದ ರೀತಿಗೆ ವಿಚಿತ್ರ ಮನುಷ್ಯ ಎಂದುಕೊಂಡಳು. ನಂತರ ತಾನೂ ಮಲಗಿದಳು. ಮಾರನೆಯ ದಿನದಿಂದ ಅವಳು ಕಾಲೇಜಿಗೆ ಹೋಗಲಾರಂಭಿಸಿದಳು. ಅತ್ತೆ ಮಾವನನ್ನು ಮಗ ಸೊಸೆ ಹೊಂದಿಕೊಂಡಿಲ್ಲ ಎಂದು ಸಂದೇಹ ಕಾಡದಿರಲಿಲ್ಲ. ಆದರೂ ಗಂಡ ಹೆಂಡತಿ ಇಬ್ಬರು ಹೀಗೆ ಮಾತನಾಡಿಕೊಂಡರು. ವೈಶಾಲಿ ಸುಂದರಿ ಅಷ್ಟೇ ಜಾಣೆ. ಇವಳ ನಯವಿನಯಕ್ಕೆ ಸೋತು ನಮ್ಮ ಸಿದ್ಧಾರ್ಥ್ ಇವಳಿಗೆ ಶರಣಾಗತನಾಗುತ್ತಾನೆ. ಇವಳ ಜಾಗದಲ್ಲಿ ಬೇರೆ ಹುಡುಗಿ ಬಂದಿದ್ದರೆ ಇಷ್ಟೊತ್ತಿಗೆ ಕಥೆನೇ ಬೇರೆಯಾಗುತ್ತಿರುತ್ತಿತ್ತು. ಇಂಥ ಹುಡುಗಿ ನಮಗೆ ಸೊಸೆಯಾಗಿ ಸಿಕ್ಕಿದ್ದು ನಮ್ಮ ಭಾಗ್ಯ. ಇವಳು ನಮ್ಮ ಮಗನ ಮನಸ್ಸು ಬದಲಾಯಿಸುವಳು ಎಂದುಕೊಂಡರು ಅತ್ತೆ ಮಾವ. ತಮ್ಮ ಮಗನನ್ನು ಸರಿಯಾದ ದಾರಿಗೆ ತರುತ್ತಾಳೆ ಎಂಬ ನಂಬಿಕೆ ರಾಧಾ ಹಾಗೂ ರವಿಶಂಕರ್ಗೆ. ರಾಧಾ ರವಿಶಂಕರ್ ಒಟ್ಟಾಗಿ ಮಗನನ್ನು ಕೂರಿಸಿಕೊಂಡು ಬುದ್ಧಿ ಹೇಳಿದರು. ಹುಡುಗಿ ಒಳ್ಳೆಯವಳು, ಹಿಂದಿನದೆಲ್ಲ ಮರೆತು ಹೊಸ ಬಾಳು ಈ ಹುಡುಗಿಯೊಂದಿಗೆ ನಡೆಸು ಅಂತ. ಅದೇನೂ ಸಿದ್ಧಾರ್ಥನ ಕಿವಿಗೆ ಹೋಗಿರಲಿಲ್ಲ, ಗಾಳಿಯಲ್ಲಿ ಲೀನವಾಗಿತ್ತು. ವೈಶಾಲಿ ಒಳ್ಳೆಯ ಹುಡುಗಿ, ಹೇಗಾದರೂ ಮಗನ ಬಾಳು ಹಸನಾಗುವುದು ಎಂದುಕೊಂಡು ಮಗ ಸೊಸೆಗೆ ಸಮಯ ಕೊಟ್ಟು ಕಾದು ನೋಡಲು ನಿಶ್ಚಯಿಸಿದರು. ವೈಶಾಲಿ ಸಿದ್ಧಾರ್ಥ್ ಒಂದಾಗದಿದ್ದರೆ ಏನಾದರೂ ಯೋಜನೆ ಹೆಣೆಯೋಣ ಎಂದುಕೊಂಡರು ದಂಪತಿಗಳು. ಯಾಕೆ ಸಿದ್ಧಾರ್ಥ್ ಈ ರೀತಿ ನಡೆದುಕೊಳ್ಳುತ್ತಿರುವುದು? ಅವನ ಲೈಫಲ್ಲಿ ಹಿಂದೆ ಏನಾದರೂ ನಡೆದಿತ್ತಾ? ಹಾಗಾದರೆ ನಡೆದ ಘಟನೆಯಾದರೂ ಏನು? ವೈಶಾಲಿ ಸಿದ್ಧಾರ್ಥನ್ನು ಬದಲಾಯಿಸುತ್ತಾಳಾ? ಇವರಿಬ್ಬರೂ ಒಂದಾಗುತ್ತಾರಾ? ಕಾಯ್ದು ನಿರೀಕ್ಷಿಸಿ. ಭಾಗ 2 ಮುಂದುವರಿಯುತ್ತದೆ. ಭಾಗ 2ನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.